ಫ್ರೆಂಡ್ಸ್, ಈ ಕಡೆ ಮುದ್ದೆಗೆ ಈ ಕಡೆ ಸಾಂಬಾರಿಗೆ ಇಟ್ಕೊಂಬಿಟ್ಟಿನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಮುದ್ದೆ ಪಲ್ಯ ಮಾಡ್ಕೋಬೇಕು ಅನ್ಕೊಂಡಿನಿ. ಭಾಳಷ್ಟು ದಿನ ಆಯಿತು, ಯಾಕಂದರೆ ವಿಡಿಯೋ ಮಾಡಿಲ್ಲ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರು, ಹಂಗಾಗಿ ಇವಾಗ ಮಕ್ಳಿಗನ ಸ್ಕೂಲ್ ಸ್ಟಾರ್ಟ್ ಆಗ್ಯಾವಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಇನ್ನೊಂದು ಫೋನ್ ಇತ್ತು, ಅದು ನನಗೆ ಒಬ್ಬಳೇ ಹಿಡ್ಕೊಂಬದು ಮಾಡೋದು ಕಷ್ಟ ಆಗ್ತದೆ ಅಂತೇಳಿ ಮಾಡಿದ್ದಿಲ್ಲ. ಇವರಿಂದ ಡೈಲಿ ಬರ್ತಾರೆ ಫ್ರೆಂಡ್ಸ್. ಇದೇ ರೀತಿ ನೋಡ್ರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಹೊಸ ನೋಡತ್ತಾರಲ್ಲ ಸಬ್ಸ್ಕ್ರೈಬರ್ ಆಗ್ರಿ. ನಾವು ಬಿಡಂತ ಫಸ್ಟ್ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು. ಇದೇ ರೀತಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ನಾನು ಭಾಳ ಲೈವ್ಗನ ಬರೋದಿಲ್ಲ, ಯಾಕಂದರೆ ಸ್ವಲ್ಪ ಓದ್ ಬರಲ್ಲ, ಹಂಗಾಗಿ ಜಾಸ್ತಿ ವಿಡಿಯೋನ ಮಾಡ್ತೀನಿ ನಾನು, ಲೈವ್ ಭಾಳ ಮಾಡೋದಿಲ್ಲ. ಇವಾಗ ಪಲ್ಯ ಮಾಡ್ಕೊತೀನಿ. ಫಸ್ಟು ಪಲ್ಯಗೆ ಏನಂತಾನೆ ಅಂತ ನೋಡಿಸ್ತೀನಿ ಬನ್ನಿ. ಫಸ್ಟು ಕುಕ್ಕರ್ನಾಗೆ ಭಾಳ ಇದಕ್ಕೆ ಮಾಡ್ತಂದ್ರೆ ನಾವು ಭಾಳ ಅಡುಗೆ ಅಲ್ಲ, ಹಂಗಾಗಿ ಕುಕ್ಕರ್ನ ಮಾಡಿದ್ರೆ ಜಲ್ದಿನ ಆಗ್ತತೆ ಅಡುಗೆ, ಹಂಗೆ ಟೈಮ್ ಸರಿಗಾನ ಕರೆಕ್ಟ್ ಆಗ್ತಂತೇಳಿ ಭಾಳ ಕುಕ್ಕರ್ನಾಗ ಮಾಡೋದು. ಜಾಸ್ತಿ ಕುಕ್ಕರ್ನ ಮಾಡಿದ್ರೆ ಗ್ಯಾಸ್ ಸ್ವಲ್ಪ ಕಡಿಮೆ ಆಗ್ತತಲ್ಲ, ಹಂಗಾಗಿ ಫಸ್ಟು ಹುಣ್ಸೆಹಣ್ಣು ಹಾಕೊಂಡಿನಿ, ಒಂದು ಚೊಂಬು ನೀರು. ಇದು ಮುದ್ದೆನಾಕ ಬರ್ತತೆ, ಅಂದಾಗ ಬರ್ತತೆ, ರೊಟ್ಟಿ ಜೊತೆಗನ ಸೂಪರ್ ಆಗಿರ್ತತೆ. ಸ್ವಲ್ಪ ಬೇಳೆ. ಅಲ್ಲಿ ನನ್ನ ಮಗ ಹೋಮ್ ವರ್ಕ್ ಮಾಡ್ಕೊಂತಿದ್ದಾನ ಮಕ್ಕಂದು. ಅಲ್ಲಿ ಹಾಲಾಗ ನನ್ನ ಮಗಳು ಮಾಡ್ಕೊಂತಿದ್ದಾಳ ಹೋಮ್ ವರ್ಕು. ಇವಾಗ ಬೇಳೆ ತಗೊಂಡಿದ್ದಲ್ಲ ಸ್ವಲ್ಪ. ಫ್ರೆಂಡ್ಸ್, ಅವಾಗೆ ಹಚ್ಚಿಟ್ಟಾರ ನೋಡ್ರಿ. ಉಳ್ಳಾಗಡ್ಡೆ, ಟಮಾಟೆ, ಆಲೂಗಡ್ಡೆ.
ಇಲ್ಲ.
ಏನು
ಸ್ವಲ್ಪ.
ಸ್ವಲ್ಪ ಆಲೂಗಡ್ಡೆ ಸ್ವಲ್ಪ ತೊಳ್ಕೊಂಡಿದ್ದೀನಿ.
ಬಾಯ್. ನಾವು
ನಮ್ಮ ಕೊಯ್ದಿಟ್ಟೈತಲ್ಲ.
ಕೊದ್ದಿಟ್ಟ.
ಇವಾಗ ಟಮಾಟೆ, ಉಳ್ಳಾಗಡ್ಡೆ.
ಅರಿಶಿನ, ಒಣಖಾರ ಮಾಡ್ಕೊಂತೀನಿ ಎಲ್ಲ, ಅದಕ್ಕಾಗಿ ಸ್ವಲ್ಪ ಕಡಿಮೆ ಹಾಕ್ಕೊಂತಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ, ಈ ಕಡೆ ಬಾ, ಕೆಳಗೆ ಬಾ.
ಕಬಡ.
ಕೈ ಬಿಟ್ಟು ಸ್ವಲ್ಪ ಖಾರ ಪುಡಿ,
ಖಾರ.
ರುಚಿ ತಕ್ಕಷ್ಟು ಉಪ್ಪು. ಇವಾಗ ಸಾಂಬಾರು ಬೇಕಾದ್ರೆ ಐಟಮ್ ಎಲ್ಲ ಹಾಕಿರಲ್ಲ, ಕುಕ್ಕರ್ಲಿ ಹಾಕಿ ಮಾಡ್ಬಿಡ್ತೀನಿ. ಇದು ಬೇಯಿಸಿ ಒಂದು 2 ವಿಸಿಲ್ ಆದಮೇಲೆ ತೆಗೆದು ಆಮೇಲೆ ಸ್ವಲ್ಪ ಹುಣಸೆ ಹುಳಿ ಕಲಸಿಟ್ಟಿನಿ. ಬೇಯಿಸಿ ಹುಣಸೆ ಹುಳಿ ಒಂದು ಸ್ವಲ್ಪ ಜೋಳದ ಹಿಟ್ಟು ತಗೊಂಡು ಕಲಸಿ ಮಿಕ್ಸ್ ಮಾಡಿ ಹಾಕಿ ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀನಿ. ಆಮೇಲೆ ಮುದ್ದೆ ಮಾಡ್ಕೊತ ಇದೀನಿ.
ಮುದ್ದೆ.
ಮುದ್ದೆ.
ಒಮ್ಮೆ ಮಾಡಮಿ.
ಹ್ಞೂ, ಅನ್ನಗನ ಐತಮ್ಮ.
ಅಲ್ಲೈತ.
ಅವಾಗ ಅಕ್ಕಿಗನ ನೆನೆ ಹಾಕ್ಬಿಟ್ಟಿನಿ. ಫ್ರೆಂಡ್ಸ್, ಈ ಕಡೆ ಮುದ್ದೆಗೆ, ಈ ಕಡೆ ಸಾಂಬಾರಿಗೆ ಇಟ್ಕೊಂಬಿಟ್ಟಿನಿ. ಈ ವಿಡಿಯೋ ಇಲ್ಲೇ ಮುಗಿಸೋದೀನಿ. ಯಾಕಂದ್ರೆ ವಿಡಿಯೋ ಮಾಡ್ಕೊಂತ ಮಾಡೋದು ಸ್ವಲ್ಪ ಲೇಟ್ ಆಗತ್ತಲ್ಲ, ಹಂಗಾಗಿ ಮಕ್ಕಳು ಮಕ್ಕೊಂಡ್ಬಿಡ್ತಾರೆ ಅಷ್ಟೊತ್ತಿಗೆ. ಹಂಗಾಗಿ ವಿಡಿಯೋ ಇಲ್ಲೇ ಮುಗಿಸೋದೀನಿ. ಆವಾಗ ಒಂದು ಟೈಮ್ ಮುದ್ದೆ ಸಾರು ಮಾಡೀನಿ, ಅದಕ್ಕಾಗಿ ಈ ವಿಡಿಯೋ ಇಲ್ಲೇ ಮುಗಿಸೋದೀನಿ. ನೆಕ್ಸ್ಟ್ ವಿಡಿಯೋದ ಕಲಿಯೋಣ. ನೋಡೋಂತಾರೆಲ್ಲ ಫಸ್ಟ್ ನೋಡೋಂತಾರೆಲ್ಲ ಸಬ್ಸ್ಕ್ರೈಬರ್ ಆಗ್ರಿ, ನೋಡಿದಾರೆಲ್ಲ ತಪ್ಪದ ಲೈಕ್ ಮಾಡಿ ಫ್ರೆಂಡ್ಸ್. ಭಾಳ ಜನ ನೋಡ್ತಾ ಇದ್ರಿ, ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.